Khanapur ಬಿಡಿ ಸಾರಿಗೆ ಬಸ್ನಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಹೈದರಾಬಾದ್ನಿಂದ ಬಂದಿದ್ದ ಮಹಿಳೆಯ ಚಿನ್ನದ ಮಾಂಗಲ್ಯ ಸರ ಹಾಗೂ 5,000 ನಗದ ಹಣ ಕಳ್ಳತನ ಮಾಡಿದ ಘಟನೆ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಹೈದರಾಬಾದ್ನಿಂದ ಬೀಡಿ ಗ್ರಾಮಕ್ಕೆ ತನ್ನ ಮಕ್ಕಳ ಜೊತೆಗೆ ಸಾರಿಗೆ ಬಸ್ನಲ್ಲಿ ಹೊರಟಿದ್ದ ಅಕ್ಷತಾ ಚಿನ್ನದ ಸರ ಎಗರಿಸಿರುವ ಕಳ್ಳರ ಕರಾಮತ್ತನ್ನ ಅರಿತ ಅಕ್ಷತಾ ಕೂಡಲೇ ಕಂಡಕ್ಟರ್ಗೆ ಹೇಳಿ ಬಸ್ ನಿಲ್ಲಿಸಿ ಮಾರ್ಕೆಟ್ ಪೊಲೀಸರಿಂದ ತಪಾಸಣೆ ನಡೆಸಿದರು. ಬಳಿಕ ಕಳ್ಳರನ್ನು ಹಿಡಿದ ಮಾರ್ಕೆಟ್ ಪೊಲೀಸರು ಪೊಲೀಸ್ ಠಾಣೆಯಲ್ಲಿ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಿದರು.
ಎಲ್ಲಿಂದ ಬಂದ್ರಿ, ಏನಾಯ್ತು ಅಂತ?
ನಾವು ಹೈದ್ರಾಬಾದಿಂದ ಇಲ್ಲಿ ಬೆಳಗಾವ್ಗೆ ಬಂದ್ವಿ ರೀ. ಬೆಳಗಾವದಿಂದ ನಾನು ನೆಕ್ಸ್ಟ್ ಪಾರಿಶ್ವಾಡಕ್ಕೆ ಹೊಂಟಿದ್ನಿ. BD bus ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು ಆಮೇಲೆ ತಾಳಿ ಇತ್ತು, 3 ತೊಲೆ ಮೇಲೆ ಗಂಟನಿತ್ತು. ಆಮೇಲೆ ಪೊಲೀಸರವರಿಗೆ ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರು ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದ್ದಾರೆ ರೀ. ಇವಾಗ ನಮಗೆ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನು ನನ್ನ ಪರ್ಸು ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗೆ ನನ್ನ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದು ತಾಳಿ ಇಟ್ಟಿದ್ದು. ಇನ್ನು ನಮ್ಗೆ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರೆ. ಕ್ಯಾಶು 5,000 ಮೇಲೆ ಐತ್ರಿ.
ಮೇಡಮ್, ಯಾರಂತ ಏನಾದ್ರು ಗೊತ್ತಾಯ್ತಾ? ಪೊಲೀಸರೆಲ್ಲ ಬಂದಿದ್ರು?
ಇಲ್ಲ ಸರ್, ಹತ್ತೋ ಗಡಿಬಿಡಿಲಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ರೀ ಸರ್. ಅಂದ್ರೆ ನನ್ನ ಎರಡು ಮಕ್ಳು ಇದ್ವಲ್ಲ, ತೊಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದ್ದಾರೆ, ಮುಂದಿಂದ ಅವ್ರು ನೋಡ್ತಾರೆ.
ಅಂದ್ರೆ ಎಲ್ಲ ಬಸ್ನಲ್ಲೇ ಇತ್ತು, ಪೊಲೀಸರು ಮಾಡಂತೆ ಹೊರಗೆ ಹೋಗಿದ್ದಿದ್ರು.
ಹಾಂ, ಬಸ್ಸಲ್ಲಿ. ಹಾಂ, ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ.
ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ?
ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕೊಂಡೂರು.
ಓಕೆ, ನಿಮ್ಮ
Vinod Kolkar, KNN Kannada news, Belagavi.